ಈಗ
ಮನೆ ಅಧ್ಯಕ್ಷ, ಒಂದ್ ಒಂದು ಒಂದು ನಿಮಿಷ,
ಯಾವ- ಇದು- ಈ ಸಬ್ ಅಲ್ಲ ಅಲ್ಲ ಇದು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಘಟನೆ ತಮ್ಮ ಗಮನಕ್ಕೆ ತರ್ತೀನಿ.
ಒಂದ್ ನಿಮಿಷ ಸಿದ್ದಣ್ಣ, ಸುಮ್ಮನೆ ಕುಂದ್ರ.
ಸರ್ ಸರ್ ಸಿದ್ದಣ್ಣ ಮುನಿರತ್ನ, ಒಂದು ಒಂದು ಸೆಕೆಂಡ್, ಒಂದೇ ಸೆಕೆಂಡ್, ಒಂದು ಸೆಕೆಂಡ್.
ಒಂದೇ ನಿಮಿಷ, ಮಾತಾಡ್ಸು, ಒಂದೇ ಒಂದು ನಿಮಿಷ.
ಸಭಾಧ್ಯಕ್ಷರೇ, ಎರಡ್ ಸಾವಿರದ ಹದಿನೇಳನೇ ಇಸ್ವಿ ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕನಾಗಿದ್ದೆ. ಆವತ್ತಿನ ಮುಖ್ಯಮಂತ್ರಿಗಳು Siddaramaiah ನವರು, ಆವತ್ತಿನ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಜಾರ್ಜ್ ಅವರು, ಎಲ್ಲರೂ ಸಹ ಒಂದು ಗುದ್ಲಿ ಪೂಜೆ ಮಾಡ್ತೀವಿ ಸಭಾಧ್ಯಕ್ಷರೇ. ಗುದ್ಲಿ ಪೂಜೆ ಮುಗಿಸಿ ನಾನು ಹೊರಟಿರ್ತೀನಿ, ನಾವೆಲ್ಲರೂ ಹೊರಟಿರ್ತೀವಿ. ಹೊರಟ ಮೇಲೆ ಕಾರ್ಯಕರ್ತರದ್ದು ಒಂದು ಗಲಾಟೆ ಆಗತ್ತೆ. ಆ ಗಲಾಟಿನಲ್ಲಿ ಅವರವರೇ ಕೌಂಟರ್ ಕಂಪ್ಲೇಂಟ್ಗಳು ಕೊಟ್ಕೊಳ್ತಾರೆ. ಅಲ್ಲಿಗೆ ನಿಂತೋಯ್ತು ಅದು. ಅವತ್ತು ಅದು ಮುಗೀತು, ಅದ್ರ ಪಾಡಿಗೆ ಅದು ಕೇಸ್ ನಡೀತಾ ಇದೆ, ಕೇಸ್ ಚಾರ್ಜ್ ಆಗಿದೆ. ಮೊನ್ನೆ ನನ್ನ ಮೇಲೆ ಅದನ್ನು ಸೇರಿಸಿ ಶಾಸಕರು ಅವತ್ತು ಅಲ್ಲಿದ್ದರು ಅಂತೇಳಿ ಒಂದು ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟು ಮೊನ್ನೆ ಹೊಸದಾಗಿ ಎಫ್ ಐ ಆರ್ ಮಾಡ್ತಾರೆ. ಎರಡು ಸಾವಿರದ ಹದಿನೇಳನೇ ಇಸ್ವಿ ಕೇಸು. ಮುಖ್ಯಮಂತ್ರಿಗಳಿದ್ದಂಥ ಸ್ಥಳ ಆವತ್ತಿನ ಮುಖ್ಯಮಂತ್ರಿ ನನಗೆ F I R hockey S I ಟಿನಲ್ಲಿ ಅದನ್ನು ವಾದ ಮಾಡೋದಕ್ಕೆ ದೊಡ್ಡ ಇವತ್ತು ಬೆಂಗಳೂರಿನಲ್ಲಿ ಭಾಳ ಹೆಸರು ಮಾಡ್ತಕ್ಕಂಥ ಲಾಯರ್ ಬಂದು ವಾದ ಮಾಡ್ತಾರೆ, ನನಗೆ ಬೇಲ್ ಕೊಡಬೇಡ್ರಿ ಅಂತ. ಇದು ಒಂದು ಘಟನೆ. ಇನ್ನೊಂದು ಘಟನೆ, ರಾಜಕಾಲುವೆ ಮೇಲೆ ಒಂದು ಗುಡಿಸಲುಗಳು ಹಾಕಿರ್ತಾರೆ. ಆ ಗುಡಿಸಲುಗಳನ್ನ ತೆರವು ಮಾಡಿಸೋದಕ್ಕೆ ಹೈಕೋರ್ಟ್ ಆದೇಶದ ಮೇಲ್ಗಡೆ ಬಿ ಬಿ ಎಂ ಪಿ ಅಧಿಕಾರಿಗಳು ಬರ್ತಾರೆ. ಏಕಾಏಕಿ ಒಂದು ಐವತ್ತರವತ್ತು ಗುಡಿಸಲಿದ್ರೆ ಹೊಡೆದಾಕ್ತಾ ಇರ್ತಾರೆ ಬಂದು ರಾಜಕಾಲುವೆ ಮೇಲೆ. ಎಲ್ಲರೂ ಫೋನ್ ಮಾಡಿದಾಗ ನಾನು ಓಡೋಗ್ತೀನಿ, ಯಾಕಂದ್ರೆ ನನ್ನ ಮತದಾರರವರು. ನಾನೋಗಿ ಏನಾಯ್ತು ಅಂತ ಕೇಳಿದಾಗ ಒಂದು ಹೆಣ್ಣು ಮಗಳು ಬಂದು ಹಣ ಕಾಪಾಡಿ ಅಂತ ಕಾಲಿಡ್ಕಂತಾರೆ. ಕಾಲಿಡ್ಕೊಳ್ಳೋದು ಒಂದು ಫೋಟೋ ಸಿಗತ್ತೆ. ರಾತ್ರಿ ಎರಡು ಗಂಟೆಗೆ ಆ ಹೆಣ್ಣು ಮಗಳನ್ನ ನಾನು ಒದ್ದಿದ್ದೀನಿ, ದ ಏನೋ ಒದ್ದಿದ್ದೀನಿ, ಹಲ್ಲೆ ಮಾಡಿದ್ದೀನಿ, ಮತ್ತೆ ಜಾತಿ ನಿಂದನೆ ಮಾಡಿದ್ದೀನಿ ಅಂದ್ರೆ ರಾತ್ರಿ ಎರಡು ಗಂಟೆಗೆ ಎಫ್ ಐ ಆರ್ ಹಾಕ್ತಾರೆ.
ಇದೀಗ ಯಾವ್ದಲ್ಲಿ ಬರ್ತದೆ?
ಎರಡು ಗಂಟೆ ಎಫ್ ಐ ಆರ್ ಹಾಕಿ ಬೆಳಗ್ಗೆಗೆ ಅರೆಸ್ಟ್ ಮಾಡಿ ಅಂತ ಕೋರ್ಟ್ಗೆ ಕಳಿಸ್ತಾರೆ. ಅದನ್ನ ವಾದ ಮಾಡೋದಕ್ಕೆ ಆ ಹೆಣ್ಣು ಮಗಳ ಪರವಾಗಿ ಆರು ದಿನ ಒಬ್ರು ಲಾಯರ್ ಅವ್ರು ಒಂದು ದಿನಕ್ಕೆ ಬಂದು ವಾದ ಮಾಡಕ್ಕೆ ಹತ್ತು ಲಕ್ಷ, ಆರು ದಿನ ಬಂದು ವಾದ ಮಾಡ್ತಾರೆ ನನಗೆ ವಾರ ಅರೆಸ್ಟ್ ಮಾಡಿ ಅಂತ.
ಆಯ್ತು, ಈಗ
ಜಡ್ಜ್ ಕೇಳ್ತಾ ಇದ್ದಾರೆ, ಮುನಿರತ್ನದ ಪಾತ್ರ ಏನು, ಮುನಿರತ್ನ ಹೇಳಿದಾನ, ಮುನಿರತ್ನ ಅಲ್ಲಿ ಒದ್ದಿದಾನ, ಏನಾದ್ರೂ ಕೊಡ್ರಿ, ಏನೂ ಇಲ್ಲ, ಮುನಿರತ್ನ ಜೈಲಿಗೆ ಕಳಿಸಿ.
ಈಗ ಒಂದು ನಿಮಿಷ ಮುಂದೆ
ಏನ್ರೆ ಯಾತಕ್ಕೆ ನಾನು ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂದ್ರೆ, ಕಾನೂನು ಸುವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ
ಯಾರೂ ವಿ ಯಾವುದೇ ಕಾರಣಕ್ಕೂ ಬೇರೆ ಬೇರೆ ರೀತಿಲಿ ಯಾರೂ ಮಾಡಿದ್ದಾರೆ ಅಂತ ಹೇಳಕ್.
ರೇ ಡಾಕ್ಟ್ರೇ.
ಅಲ್ಲ.